ಯವ್ವಾ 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 ಯವ್ವಾ, ಗಿರಿಜಕರ ಮಣಿ ನೋಡ್ರಿ ನಿಮ್ಮ ಅಕ್ಕಾರ್ದ. ಏ ಭಾರಿ ದೊಡ್ಡದೈತ್ ಬಿಡ್ರಿ. ಅಲ್ರಿ, ಇಷ್ಟು ದೊಡ್ಡ ಮನಿ ಕಟ್ಟಾರಂದ್ರ ಅದು ಇಂಥ ಸಿಟ್ಯಾಗ. ಹ್ಮ್ ದೊಡ್ಡ ರೊಕ್ಕಿಷ್ಟ ಅದಾರ ಬಿಡ್ ನಿಮ್ಮ ಅಕ್ಕಾರ ಮತ್ತೆ. ಹೌದ್ಲ ಗಿರ್ಜಿ, ನಾನು ಇವ್ರ ಮನೆಗೆ ಬಂದಿದ್ದಿಲ್ಲ ಬಿಡ. ಫಸ್ಟ್ ಟೈಮ್ ಬಂದೆ ನಾನು. ಭಾರಿ ದೊಡ್ಡದ್ ಬಿಡುವ ಮನಿ. ಛೆ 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 ಛೆ, ಮನ್ಗಂಡೈತ್ ಬಿಡು. ಹೌದ ಶಾಂತಕ, ಮನಿ ಭಾಳ ದೊಡ್ಡ ಕಟ್ಸಾರ ಅವ್ರು. ರೊಕ್ಕ ರೊಕ್ಕ ಈಡಗೆ ಐತೆ, ಕಟ್ಟಿಸ್ತಾರ. ಅಲ್ರಿ ಗಿರ್ಜಕರ, ನಂಗೊಂದು ಡೌಟ್. ನಿಮ್ನಾರ ಹಳ್ಳ್ಯಾಗ ಆ, ಹೊಲ ಮಾಡಂಗ್ ಕೊಟ್ಟಾರ, ನಿಮ್ಮ ಅಕ್ಕನವ್ರು ಇಷ್ಟು ದೊಡ್ಡ ಮನಿ ಕೊಟ್ಟಾರಲ್ರಿ? ಇಲ್ವಾ ಪರವ, ನಾನು ಅಕ್ಕಿ ಹಂಗ ನಾನು ಇಬ್ರು ಚಲೋನ ಕೊಟ್ಟಾರ. ಆಕಿಗೂ ಹಂಗ ಹಳ್ಳ್ಯಾಗ ಕೊಟ್ಟಿದ್ರು ಅವ್ರು. ಆಕಿ ಗಂಡ ಕಮತ ಬಿಟ್ಟು ಬಿಸ್ನೆಸ್ ಅಂತ ಕೈ ಹಾಕಿದ. ಅವ್ರದೊಂಚೂರು ಹೊಲ ಹೋತ. ಹ್ಮ್ ಅಲ್ಲಿ ಫ್ಯಾಕ್ಟ್ರಿದು ಕಟ್ಟಾತಿದ್ರು, ಹೊಲ ಹೋತವ್ರದ. ಹಿಂಗಾಗಿ ಅದನ್ನ ತಗೊಂಡ ಬಿಸ್ನೆಸ್ ಅಂತ ಮಾಡಿ ಏ, ಚಲೋ ಆದ್ರು ಅವ್ರು. ಹೌದು ಇಲ್ಲ? ಹ್ಮ್ ಹೌದಾ? ನಮ್ಮೂರಾಗೂ ಯಾರು ಫ್ಯಾಕ್ಟ್ರಿ ಕಟ್ಟೋಲ್ರ ನೋಡ್ರಿ. ಆ ಹ್ಮ್ ನಮ್ಮೂರಾಗೂ ಫ್ಯಾಕ್ಟ್ರಿ ಕಟ್ತಾರ. ನಾವು ನಮ್ಮ ಹೊಲ ಇದ್ದಿದ್ದು ಕೊಟ್ಟ ಹೊಟ್ಟಿಗೆ ಕ್ಯಾರೆ ಬೀಜ ಹಾಕೊಂಡ್ ಕುಂಡ್ರಂತ. ಆ? ರೊಕ್ಕ ಅಂದ್ರೆ ಬಾಯ್ ಬಾಯ್ ಬಿಡ್ತೀನಿ ನೋಡು. ನೋಡ್ ಪಾರಿ, ಇಲ್ಲಿ ನನ್ನ ಮಾನ ಮರ್ಯಾದೆ ತೆಗಿಬೇಡವಾ. ಇದು ನಮ್ದು ಸಂಬಂಧಿಕರ ಮನಿ ಅಲ್ಲ, ಗಿರಿಜಿ ಸಂಬಂಧಿಕರ ಮನಿ. ಆ? ಆ, ನೀ ಮಾಡಿದ ಕೆಲಸ ಅಕ್ಕಿ ತಲೆ ಮೇಲೆ ಬರ್ತದ, ಅಕ್ಕಿ ಮಾನ ಮರ್ಯಾದೆ ಹೊಕ್ಕೈತಲ್ಲ, ನಂದಲ್ಲ. ಅದಕ್ಕೊಂದಿಟ್ಟು ತಗ್ಗಿ ಬಗ್ಗಿ ನೋಡ್ಕೋತ ಕಲಿ. ಹ್ಮ್ ನಾ ಏನ್ ಮಾಡ್ತೇನ್ರಿ ಅತ್ತಿಯಾರ ಅಂತದ? ಅಯ್ಯವ ಶಾಂತಕ, ಪರ ಹೋಗ್ಲಿ ಬಿಡು. ಅಕ್ಕಿ ಏನ್ ಅಂತದ್ ಮಾಡಂಗಿಲ್ಲ, ನೀವು ತಲೆ ಕೆಡಿಸ್ಕೋಬೇಡ್ರಿ. ನಡ್ರಿ ಒಳಗೆ ಹೋಗೋಣ. ಗಿರ್ಜಕ್ಕ, ಶಾಂತಕ, ಅಯ್ಯ ಏನ್ರಿವ ಬಂದ್ ಇಲ್ಲೇ ನಿಂತ್ಬಿಟ್ರಿ, ಒಳಗೆ ಬರೋದ್ ಬಿಟ್ಟೆ ಯಾಕೆ? ಯಾರು ಕರಿವಲ್ರ ಅಂತ ನಿಂತ್ರನ? ಬರ್ರಿ ಬರ್ರಿ, ಒಳಗೆ ಬರ್ರಿ. ಆ, ಪರವ, ಆ, ಪೂಜಾ, ಹೆಂಗೈತವ? ಆರಾಮದೀನ? ಹ್ಞೂ ದೊಡವ, ಈಗ ಆರಾಮದೇನಿ. ಯಾವ ಭಾಡ್ಯ ಅಲ್ಲ, ನಮಗರ ಫೋನ್ ಹಚ್ಬೇಕಲ್ಲ, ಒಂದು ಇಲ್ಲೇ ಇರ್ತಿದ್ದು, ಬಂದ ಬಿಡ್ತಿದ್ದು ಅವನ. ಏ ಅವನು ಬಾಯಾಗ ನಾನು. ಹೋಗ್ಲಿ ಬಿಡ ಚಂದ್ರಕ, ಆಗೋದೆಲ್ಲ ಆಗಿ ಹೋಗೈತಿ, ಈಗ ಯಾಕೆ ತಲೆ ಕೆಡ್ಸ್ಕೊತಿ? ಮುಂದಿನ ನೋಡು, ನಿನ್ನ ಮಗನ ಫಂಕ್ಷನ್ ಅದ ನೋಡು. ಹ್ಞೂ ಆತ್ ಬಿಡ್ರ, ನೀವೇ ಇಲ್ಲೇ ನಿಂತ್ರಿ, ಬರ್ರಿ ಒಳಗೆ ಬರ್ರಿ. ಆ, ಬರ್ರಿ ಎಲ್ಲರೂ, ಪರಕ ಬರ್ರಿ ಒಳಗೆ. ಓಹೋ, ಈ ಹುಂಬು ಮಂದಿ ಹುಂಬು ಬೆಟ್ಟಾಲಿ ಏನೆಲ್ಲ ಬಂದ ಬಿಡ್ತಾ. ಛ, ಅಲ್ಲ, ಕರಿದ ತಕ್ಷಣ ಓಣ್ಯಾಗ ಹೆಂಗಸರ್ನೆಲ್ಲ ಕರ್ಕೊಂಡು ಬ್ಯಾಗ್ ಕಟ್ಕೊಂಡು ಬಂದ ಬಿಟ್ಟಾಳ ನೋಡು ನಮ್ಮ ಚಿಗವ್ವ. ಎಲ್ಲಿಟಾಳ್ನೋ ಬುದ್ಧಿ. ಛ, ಹೆಂಗೆ ಬಂದಿರೋ ಗಂಟು ಮುಟ್ಟಿ ಕಟ್ಕೊಂಡು ಹಂಗ ಅದ ಗಂಟು ಮುಟ್ಟಿ ಕಟ್ಕೊಂಡನ ನಿಮ್ಮನ್ನು ಊರಿಗೆ ವಾಪಸ್ ಓಡಿಸ್ತಾನೆ, ನೋಡ್ತಾ ಇರಿ. ಅಕ್ಕ, ಮನಿ ಎಲ್ಲ ಭಾಳ ಚಂದ ಅಲಂಕಾರ ಮಾಡಿರಿ ಬಿಡುವ. ಲೈಟಿನ ಸರ, ಚೆಂಡು ಹೂವಿನ ಹಾರ ಚಂದ ಹಾಕಿರಿ ನೋಡಿ ಮನಿ ತುಂಬ. ಇವ್ರಿಗೆ ಈಗ ಮಾಡಿ ಈಗ ಮಾಡ್ಸೋದು, ಮದ್ವೆಯಾಗ ಮಾಡ್ಸೋಣ ಅಂತಾನೆ ಇತ್ತ. ನಾನ ಬೈದ್ನಿ, ಇರೋ ಒಬ್ಬ ಮಗ ಅದಾನು, ಮನ್ಯಾಗ ಎಂಗೇಜ್ಮೆಂಟ್ ಐತಿ, ಬರೋರು ಹೋಗೋರು, ಮನ್ಯಾಗ ಖಾರ ಇದ್ದಂಗ್ರ ಅನಿಸ್ಬೇಕು ಬೇಡ ಒಂದಿಟ್ ಮನಿ. ಈಗ ನೋಡ್ವಾ ಮನೆ, ಮೊದ್ಲಿನ ಕಾಲದಾಗ ಎಲ್ಲ ಮನ್ಯಾಗ ಇಟ್ಕೋತಿದ್ರ ಫಂಕ್ಷನ್ಗಳ, ಮನೆ ತುಂಬ ಮಂದಿ ಅನಿಸ್ತಿತ್ತ. ಈಗೆಲ್ಲ ಹಾಲು ಅಂತ ಹಾಲ್ನ ಇಟ್ಕೊಂಡ್ಬಿಡ್ತಾರೆ, ಮನ್ಯಾಗೇನು ಇರುದೇ ಇಲ್ಲ. ಅದಕ್ಕೆ ಮನಿನ ಒಂಚೂರು ಅಲಂಕಾರ ಮಾಡ್ರೆ ಮನ್ಯಾಗ ಒಂಚೂರು ಕಾರ್ಯದ ವಾತಾವರಣ ಬರ್ತೈತೆ ಅಂತ ಹೇಳಿ ನಾನು ಮಾಡಿಸಿದ್ದೆ.
ಚಲೋ ಆತ್ ಬಿಡ ಚಂದ್ರಕ್ಕ.
ಓ ಚಿಗವ, ಇವ್ರು ಯಾರು ಗೊತ್ತಾಗಲಿಲ್ಲ. ಆರಾಮದಿರ್ನ ಎಲ್ಲರೂ?
ಆರಾಮದೆ ನೋಡಪ್ಪ. ಇವ್ರೇ ನಮ್ಮ ಮನೆ ಬಾಜುಕ್ನವ್ರು. ಈಕಿ ಶಾಂತಕ್ ಅಂತ ಹೇಳಿ ಅಲ್ಲಿ ನಿಂತಾಳಲ್ಲ ಅಕ್ಕಿ, ಈಕಿ ಸಸಿ. ಈಕಿ ನಮ್ಮ ಮನೆ ಬಾಜುಕ್ ಪಾರಕ್ ಅಂತ ಹೇಳಿ. ನಾವೆಲ್ಲ ಅಕ್ಕ ತಂಗಿಯರಿದ್ದಂಗಪ್ಪ. ಹಿಂಗಾಗಿ ಎಲ್ಲಾರು ಕೂಡಿ ನಿಮ್ ಫಂಕ್ಷನ್ ಮಾಡ್ರ ಅಂತ ಬಂದೆ ನೋಡ್ರಿ.
ಓ ಚಲೋ ಆತ್ಬಿಡು. ನೀವೆಲ್ಲ ಬಂದಿದ್ದಂತ್ರು ನಂಗಂತೂ ಭಾಳ ಖುಷಿ ಆತು. ಈಗ ನಮ್ಮ ಮನ್ಯಾಗ ಒಂಚೂರು ಫಂಕ್ಷನ್ ಅನ್ಸಾಕತ್. ಇಷ್ಟೊತ್ತು ನಾವೇ ಇದ್ವಿ, ನನ್ನ ಎಂಗೇಜ್ಮೆಂಟ್ ಅಂತ ನನಗೆ ಅನ್ಸ್ವಾತ್ ನೋಡ ಗಿರ ಚಿಗವ.
ನಾನು ಹೇಳ್ಬೇಕಂದಿದ್ ನೋಡ ಅರುಣ, ನೀನ ಅಂದಿ ನೋಡು. ಅದಕ್ಕೆ ಅದಕ್ಕೆ ಗಿರ್ಜಿಗೆ ಗಿರ್ಜಿ ಮಕ್ಳು ಬಂದ್ರೆ ನಮ್ಮ ಮನ್ಯಾಗ ಒಂದಿಟ್ಟು ಫಂಕ್ಷನ್ ಅನಿಸುತ್ತಿ. ನೀವು ಇಷ್ಟೋ ತನಕನೂ ನಮ್ಮ ಮನ್ಯಾಗ ಖಾರದ ಮನಿನ ಅನಿಸ್ಲಿಲ್ಲ. ನೀವು ಬಂದಲ್ಲ ಒಂಚೂರು ಮನೆ ತುಂಬದಂಗೆ ಅನ್ಸಾಕತ್ ನೋಡ್ರಿ. ನೀವೆಲ್ಲ ಬಂದಿದ್ದು ನನಗಂತೂ ಭಾಳ ಖುಷಿ ಆಯ್ತು. ನಿನ್ನೆ ಬರ್ತೀರಂತ ಭಾಳ ಆಸೆ ಇಟ್ಕೊಂಡಿದ್ದೆ. ಪೂಜಾಗ ಹಿಂಗಾಗಿದ್ದಕ್ಕೆ ಇವತ್ತು ಬರ್ತೀನಿ ಅಂದು ಇವತ್ತರ ಬಂದಿಲ್ಲ, ಅದ ನಂಗೆ ಖುಷಿ.
ಪೂಜಾ, ಈಗ ಹೆಂಗದಿ? ಆರಾಮದಿನ?
ಹ್ಞೂ ಅಣ್ಣ, ಆರಾಮದೇನಿ. ಅಂದಂಗ ಅಕ್ಕ, ಮಾಮಾರ ಸಿಂಚು ಎಲ್ಲಿ ಕಾಣವಲ್ಲ? ಅಯ್ಯೋ ಯವ್ವ, ಈ ಮದಿ ಇದು ಎಂಗೇಜ್ಮೆಂಟು ನಮ್ಮ ಅರುಣೊಂದು ಸಿಂಚನ ಅಂದು ಗೊತ್ತಾಗೋಲ್ಲ. ಆಕಿ ಆ ಪಾಟಿ ರೆಡಿ ಆಗತ್ತಾಳ ನೋಡು. ಹ್ಞೂ ಹಿಂಗಾಗಿ ರೂಮ್ನಾಗ ಇರ್ಬೇಕು, ಏನ್ರ ಮಾಡ್ತಿರ್ಬೇಕು. ಆಕಿ ಫ್ರೆಂಡ್ಸ್ ಅದು ಬಂದಾರ, ಹ್ಞೂ ಅಲ್ಲೇ ಅವ್ರ ಜೊತೆನೇ ಇರ್ಬೇಕಕ್ಕಿ. ಇನ್ನು ನಿಮ್ಮ ಮಾಮಾರ ಹೊರಗೆ ಹೋದ್ರಿ ಈಗ, ಏನೋ ಒಂಚೂರು ಕೆಲಸ ಐತಿ ಅಂಥೇಳಿ ಹೋದ್ರು. ನಾನು ನೋಡು ನಿಮ್ಮನ್ನ ಹಿಂಗೆ ನಿಂತ್ಕೊಂಡು ಮಾತಾಡ್ಸತ್ತೇನೆ. ಬರ್ರಿ, ಒಳಗೆ ಬರ್ರಿ, ಚಾ ಜ್ಯೂಸ್ ಏನಾರ ಕುಡಿ ಅಂತ ಮನಿನೂ ತೋರಿಸ್ತೇನೆ ಬರತ್ತ. ನಡ್ ನಡ್ರಿ ಯಾಕಾರ, ನಡ್ರಿ ಲಘು ನಡ್ರಿ, ಮನಿ ತೋರಿಸ್ ಬರ್ರಿ. ಮನಿ ಚಂದ ಐತಿ, ನಿಮ್ಮ ಮನಿ ನೋಡ್ಬೇಕು ನಂಗೆ ಭಾಳ ಆಸೆ ಆಗತೈತಿ. ಹ್ಞೂ ನಡ್ರಿ ಹಂಗಾರ, ನಾವೆಲ್ಲರೂ ಅಡುಗೆ ಮನೆಗೆ ಹೋಗೋಣ, ಅಲ್ಲೇ ಜ್ಯೂಸ್ ಕುಡ್ದೆ ನಾಷ್ಟ ಅದು ಮಾಡೋಣಂತ. ಪೂಜಾ, ನೀ ರೂಮ್ನ್ಯಾಗ ಹಾಕೊಂಡ್ರವ, ನಿನ್ ಕೈ ನೋವಾಗೈತೆ ಸುಳ್ಳು ಅಲ್ಲಿ ಲಡಕ್ ಹೋಗ್ಬೇಡ. ನಾನು ಯಾರಿಗಾರ ಹೇಳಿ ಅಲ್ಲೇ ನಾಷ್ಟ ಕೊಟ್ಟು ಕಳಿಸ್ತೇನೆ. ಹ್ಞೂ ಹೋಗು. ಹ್ಞೂ ಆತ್ ದೊಡವ, ಹಂಗಾಗ್ಲಿ. ಹಾಂ ನಡ್ರಿ ನಡ್ರಿ. ಗಿರ್ಜಿ ಬ್ಯಾಗದು ರೂಮ್ನಾಗ ಇಡುವಂತ್ರ ನಡ್ರಿ. ನಡ್ರಿ, ಕೈಕಾಲು ಮಕ್ಕ ತಕ್ಕೊಂಡೆ ಬರ್ರಿ ನಾಷ್ಟ ಮಾಡೋಣಂತ. ಹಾಂ ನಡಿಯಕ್ಕ. ಬಾ ಆಂಟಿ, ಈ ರೂಮ್ ಖಾಲಿನ ಅದಾವ, ಬರ್ರಿ ನಿಮ್ಗೆ ಅಂಥೇಳಿ ರೆಡಿ ಯಾಕ ಅಂತೇಳಿ ಬಿಟ್ಟೈತೆ, ಬರ್ರಿ ಖಾಲಿ ಮಾಡಿಸ್ಬಿಟ್ಟೈತಿ. ಓ ಇಲ್ಲಿ ಯಾರೋ ಅದಾರಲ್ಲ? ಇಲ್ರಿ, ರೆಡಿ ಆಗ್ರಿ ನೀವು, ಅದಕ್ಕೆ ಏನು ಪ್ರಾಬ್ಲಮ್ ಇಲ್ಲ. ಓ ಹಂಗಿದ್ರೆ ಸರಿವಾ. ಬರ್ರಿ ಆಂಟಿ, ಆರಾಮ್ರಿ? ಆರಾಮ. ನೀ ಯಾರು ಗೊತ್ತಾಗಲಿಲ್ಲ ನಂಗೆ. ನಾನು ಇಲ್ಲಿ ಚಂದ್ರದೊಡೋದಾಳ್ರಿ, ಅವ್ರ ತಂಗಿ ಮಗಳ್ರಿ, ಗಿರ್ಜಾನ್ ಮಗಳ್ರಿ. ನನ್ನ ಹೆಸರು ಪೂಜಾ ಅಂತ ಹೇಳಿ. ಓಹೋ, ನಮ್ಮ ಗಿರ್ಜಾನ್ ಮಗಳ ನೀ ಎಷ್ಟು ದೊಡ್ಡಕ್ಕಾಗಿಯ? ಹ್ಞೂ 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 ಏನು ಶಾಲೆ ಕಲಾತೀಯೋ ಏನ? ಹ್ಞೂ ರೀ, ಡಿಗ್ರಿ ಫೈನಲ್ ಇಯರ್ ಈಗ. ಹೌದಾ? ಹಾಂ ಹಾಂ, ತೋರ್ಸತ್ತಾರನ ಮತ್ತೆ? ಏ ಇಲ್ಲ ಆಂಟಿ, ಇನ್ನೂ ಇಲ್ರಿ, ಇನ್ನ ಶಾಲೆ ಮುಗಿಸಿ ಜಾಬ್ ಅದು ಮಾಡ್ಬೇಕಂತ ಐತ್ರಿ. ಓಹೋ, ಮಾಡ್ರವಾ, ಮಾಡ್ರಿ ಮಾಡ್ರಿ. ಎಲ್ಲಿ ಈಗಿನ ಕಾಲದಾಗ ಹೆಣ್ಮಕ್ಳು ದುಡಿದು ಎಲ್ಲ ಮಾಡ್ಕೋಬೇಕು. ಹ್ಞೂ ನಿಮ್ಮದು ಪರಿಸ್ಥಿತಿ ಎಷ್ಟು ಚಲೋ ಇಲ್ಲ, ಮಾಡ್ಕೋಬೇಕು ಮತ್ತೆ. ಹಾಂ ಅಂದಂಗ ನಿಮ್ಮಮ್ಮ ನಿಮ್ಮಪ್ಪ ಬಂದಿಲ್ಲ? ನಿಮ್ಮವ್ವ ಒಟ್ಟ ಕಂದ್ಲಲ್ಲ ಒಳಗೆ? ಇಲ್ರಿ, ಅವ್ರ ಡೈರೆಕ್ಟ್ ಅಲ್ಲೇ ಎಂಗೇಜ್ಮೆಂಟಿಗೆ ಬರ್ತಾರೆ. ನಮ್ಮ ಅಮ್ಮಾಗ ಅಷ್ಟು ಬಸ್ಸಿಗದು ಹೋಗಿ ರೂಢಿ ಇಲ್ರಿ, ಅಕ್ಕಿ ಅಡ್ಡಾಡೋದಿಲ್ಲ ಅಷ್ಟ. ಇನ್ನು ಸುಮ್ಮ ಮನೆ ಅಂದ ಅಂಥೇಳಿ ಬರ್ತೇನೆ ಅಂದಾಡ್ರಿ. ಹ್ಞೂ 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 ಹೌದನ? ಮತ್ತೆ ಹೆಂಗ ಜೀವನ ಈಗ ನಿಮ್ದು? ಕಮ್ತದ ಮ್ಯಾಲ ಅಟ್ಟಾನ? ಹ್ಞೂ ರೀ, ಕಮ್ತದ ಮೇಲೆ ಅಷ್ಟೆ. ಕಮ್ಮತ್ತಂದ್ರ ಅಷ್ಟು ನಿಮಗೆ ಇದು ಕಾಣದತ್ತ? ಅದಕ್ಕೇನಿಲ್ರಿ, ನಾವು ಆರಾಮನ ಅದೇವು ನಮ್ಮ ಜೀವನದಾಗ. ಬೇಕಾದ್ದು ಬೇಡದ್ದು ನಂಗೆ ಬೇಕಾಗಿದ್ದು ಕಾಲೇಜಿಗೆ ಸಹಿತ ಹಚ್ಚಾರ ನಮ್ಮ ಮನ್ಯಾಗ. ಚಲೋ ಐತ್ರಿ, ಹಂಗೇನಿಲ್ಲ. ಈಗಿನ ಕಾಲದಾಗ ಅಂತ ಕಮ್ಮತ್ ಬಿಡ. ಹ್ಞೂ ಏನು ಚಂದ ಮಳೆ ಆಗೋಲ್ಲ, ಬೆಳೆ ಆಗೋಲ್ಲ, ಬೋರ ಇದ್ದಂಗಿಲ್ಲಲ್ಲ ನಿಮ್ಮ ಹೊಲದಾಗ? ಹೊಲನೂ ಭಾಳ ಇರಲಿಲ್ಲ ನಿಮ್ದು. ಹೆಂಗೇನವ ಎರಡು ಮಕ್ಕಳ ಕಟ್ಕೊಂಡು ಹಳ್ಳ್ಯಾಗ ಜೀವನ. ಈಕೇನಪ್ಪ ಹಿಂಗೆ ಮಾತಾಡತ್ತಾಳ? ಇಲ್ರಿ ಎದ್ದು ಹೋಗ್ಬೇಕಂದ್ರ. ಹ್ಞೂ ಇರ್ಲಿ ಬಿಡು, ಎಲ್ಲಾರ ಪರಿಸ್ಥಿತಿನೂ ಚಲೋನೇ ಇರ್ಬೇಕಲ್ಲ. ಹ್ಞೂ ಈಗ ನೋಡು ನಿಮ್ಮ ದೊಡ್ಡವನ್ನ, ಇವರು ಕಮ್ತ ಮಾಡ್ಕೊಂಡಿದ್ದಾರೆ. ಹೊಲ ಹೋತು ಇಷ್ಟೆಲ್ಲ ದೊಡ್ಡ ಮನಿ ದೊಡ್ಡ ತಾನ. ಈ ಹುಡುಗಿನ ದೊಡ್ಡ ಮನಿ ತನ ತರಕತ್ತಾಳ ನಿಮ್ಮ ದೊಡ್ಡವ. ನಸಿ ಮಾಡಿರ್ಬೇಕು. ಅಂದಂಗೆ ಅಲ್ಲ ಹುಡುಗಿ, ಫಂಕ್ಷನ್ಗೆ ಬಂದು ಕೊಳ್ಳಾಗ ಒಂದು ಚೈನ ಇಲ್ಲಲ್ಲ? ಆಂಟಿ ಅದು ಪರಿಸ್ಥಿತಿ <laughs> ಪರಿಸ್ಥಿತಿ ಇಂಥ ದೊಡ್ಡ ಮನುಷ್ಯರ ಫಂಕ್ಷನ್ಗೆ ಬಂದಾಗ ಕೊಳ್ಳಾಗ ಬಂಗಾರ ಎಷ್ಟೈತಿ, ಅರ್ವಿ ಅಂತ ಹಾಕೊಂಡಾರು, ಇಂಥದ್ದು ನೋಡ್ತಿರ್ತೈತಿ ಮಂದಿ. ಭಾಳ ಜಾಕಿರ್ಬೇಕು. ಹ್ಞೂ ಅವೇನೇನೋ ಬಂದಾವಲ್ಲ ಅಂಥವರ ಹಾಕೋಬೇಕಿಲ್ಲ, ಹಿಂಗೆ ಬರೀ ಕೊಳ್ಳೆ ಇರಬೇಡ. ಇವತ್ತಿನ ನಡೀತೈತಿ. ಈಗ ಎಂಗೇಜ್ಮೆಂಟಿಗೆ ಹೋದ್ಮೇಲೆ ಚಂದಾಗಿ ರೆಡಿಯಾಗ. ಅಲ್ಲಿ ಹುಡುಗಿಯರು ಬಾ ಹೈಪೈ ಇರ್ತಾರ. ಹ್ಞೂ ಆಮೇಲೆ ಈಗ ನೋಡು, ಫಂಕ್ಷನಿಗೆ ಬಂದವರು ನಿನ್ ಕೇಳ್ತಿರ್ತಾರ, ನಿನ್ನ ಆಸೆ ಬಿದ್ರೆ ಚಲೋ ಮನಿ ಸಿಕ್ಕರು ಸಿಗ್ಬಾರ್ದು ಯಾಕೆ, ಹೌದಿಲ್ಲ? ಅದಕ್ಕೆ ಕೊಳ್ಳಾಗ ಬಂಗಾರದು ಹಾಕೋ, ಬಂಗಾರ ಇರ್ಲಿಕ್ಕೂ ಮಾರ್ಕಿರೋದು ಹಾಕೋ. ಚಿಕ್ಕಮ್ಮರ, <laughs> ಹಾಂ ಚಂದ್ರ ನಡ್ರಿ ಒಳಗೆ ನಾಷ್ಟ ಮಾಡೋಂತ್ರ, ಆಮೇಲೆ ಡ್ರೆಸ್ ಚೇಂಜ್ ಮಾಡಂತ್ರ ರೀ. ನಡ್ರಿ, ಆಮೇಲೆ ಬಂದು ಅರ್ವಿ ಬದಲಾಯಿಸಂತ್ರ. ಈಗ ನಡ್ರಿ, ನಾಷ್ಟ ಐತಿ. ಓ ಹೌದಾ, ಸರಿ. ಅಲ್ಲೇ ಹೊಂಟೀನಿ ನಾನು. ನಿನ್ನ ಮಗಳು ಸಿಂಚನಾನ ಬರ್ರಿ ಡ್ರೆಸ್ ಚೇಂಜ್ ಮಾಡ್ಬರ್ರಿ ಅಂತೇಳಿ ಈ ರೂಮಿಗೆ ಬಿಟ್ಲ, ಅದಕ್ಕೆ ಇಲ್ಲಿ ಬನ್ನಿ. ಆತ್ ತಗೋ, ನಾಷ್ಟ ಮಾಡಿ ಬಂದೆ ಮಕ ತಕೊಂಡು ಅರ್ವಿ ಬದಲಾಯಿಸ್ಕೊತೀನಿ ಅಂತ. ಯಾಕೆ ಪೂಜಾ ಮಕ ಹಿಂಗೆ ಇಟ್ಕೊಂಡು? ಏನಾತ? ಹಾಂ ಏನಿಲ್ಲ ದೊಡವ, ಹಂಗೇನಿಲ್ಲ. ನೀ ಯಾಕೆ ಹಿಂಗೆ ಇಟ್ಕೊಂಡಿ ಅಂತ ನನಗೆ ಗೊತ್ತಾಗಲಿಲ್ಲ. ನಾನು ಆಕಿ ಮಾತಾಡೋದೆಲ್ಲ ಕೇಳಿಸ್ಕೊಂಡೆ. ಹಿಂಗೆ ನೋಡುವ ಜಗತ್ತು ಮಾತಾಡೋ ರೀತಿನ ಹಿಂಗೆ. ಅವ್ರ ಬಾಯಿ ಮುಚ್ಚಿಸ್ಬೇಕಂದ್ರೆ ನಾವು ಅವ್ರ ಬಾಯಿ ಮುಚ್ಚೋಂಗಿರ್ಬೇಕು. ಅಂದ್ರೆ ತಡಿ ಒಂದು ನಿಮಿಷ.
ದೊಡವ, ಏನಿದೆ ಇದಾ? ಇದು ಡೈಮಂಡ್ ನೆಕ್ಲೆಸ್ ನಮ್ಮ ಸಿಂಚನ ಅಂದ. ಈಗ ನೀ ಹಾಕೋತಿ. ಇಲ್ಲ ದೊಡವ, ನನಗೆ ಬೇಡ. ಪಾಪಾಕಿ ಎಂಗೇಜ್ಮೆಂಟ್ಗೆ ಅದು ಹಾಕೋಕಿದಾಳೆ, ನನಗೇನು ಬೇಡ. ಅಯ್ಯ ನಮ್ಮವ್ವ, ಆಕಿಗೆ ರಗಡದಾವ, ಮತ್ತೆ ಬೇರೆ ಹಾಕೋತಾಳಕ್ಕಿ, ನೀ ಹಾಕೋ ಈಗಿದ್ದಾನೆ. ಇಲ್ಲ ದೊಡವ, ನನಗೆ ಬೇಡ. ಏಕೆ ನಿಮ್ಮ ಅವ್ವ ಕೊಟ್ರೆ ಹಾಕೊಲ್ಲಂತಿದ್ದೇನ? ನಿಮ್ಮ ಅವ್ವ ಬೇರೆ ನಾ ಬೇರೆ ಏನು ಪೂಜಾ? ಹಂಗಲ್ಲ ದೊಡವ, ಅದ ಹಂಗೂ ಅಲ್ಲ ಹಿಂಗೂ ಅಲ್ಲ, ಮೊದ್ಲ ಹಾಕೋ ನೀ ಇದನ್ನು. ನೋಡು ಎಷ್ಟು ಚಂದ ಕಾಣಕತ್ತೆ ನೋಡು. ಫಂಕ್ಷನ್ ಮುಗಿತನಕ ಇದನ್ನ ನೀನು ಹಾಕು. ಹ್ಞೂ ಅಂದ್ರು ಸಿಂಚನ ನೋಡಿದ್ರೆ ಏನು ಅನ್ಕೋತಾಳೋ ಏನೋ ದೊಡವ. ಆಕಿ ಅನ್ಕೋತಾಳ, ಆಕಿ ನಿಮ್ಮ ತಂಗಿದ್ದಂಗಲ್ಲನ. ಹ್ಞೂ ನೀ ಹಾಕೊಂಡ್ರೆ ಖುಷಿ ಪಡ್ತಾ. ಹಾಕೋ, ಫಂಕ್ಷನ್ ಮುಗಿತನಕ ಚಂದಾಗಿ ಹಾಕು. ಯಾರು ಈಕಿ ಮಾತಾಡ್ದಂಗೆ ಮತ್ತೆ ನಾಳೆ ಫಂಕ್ಷನ್ನಾಗ ಬೇರೆ ಯಾರು ಮಾತಾಡೋದು ಬೇಡಲ್ಲ. ನಿಂಗೆ ಮಾತಾಡಿದ್ರೇನ ನನ್ನ ಮಗಳಿಗೆ ಮಾತಾಡಿದ್ರೇನ ಎಲ್ಲರೂ ನನ್ನ ಮಕ್ಕಳ. ಹಾಕೋ, ಚಂದ ಕಾಣತ್ತೆ ನನ್ನ ಪೂಜಾ. ನಾಕೊಂದಿಟ್ಟು ಮಗ ಯಾಕೆ ಇಷ್ಟು ಸಪ್ಪಗೆ ಇಟ್ಕೊಂಡು? ಹ್ಞೂ ಹಿಂಗಿರ್ಬೇಕು ಹೆಣ್ಮಕ್ಳು. ಆತ, ನಾಷ್ಟ ಇಲ್ಲೇ ಕಳ್ಸ್ಕೊಡ್ತೀನಿ. ಇಲ್ಲಿ ದೊಡವ, ನನಗೂ ಇಲ್ಲಿ ಕುಂತ್ ಕುಂತು ಬ್ಯಾಸರ ಆಗತೈತಿ, ನಾನು ಅಲ್ಲೇ ಬರ್ತೇನೆ ನಡಿ. ಹೌದಾ, ಬಾಂಗಾರ. ಸಿಂಚನ, ದುಶ್ಮನ್ ಕಹಾ ಹೈ ಅಂದ್ರ ಬಗ್ಲಾಗ ಹೈ ಅಂತಾರಲ್ಲ ಹಂಗ. ನಾವ್ ಏನ ಪ್ಲಾನ್ ಮಾಡ್ರು ಉಲ್ಟಾ ಮಾಡಕ ನಿಮ್ಮವ್ವ ರೆಡಿಯಾಗಿ ನಿಂತು ಬಿಟ್ಟಿರ್ತ. ನಿಂದ ಡೈಮಂಡ್ ನೆಕ್ಲೆಸ್ ಕೊಟ್ಲು ನೋಡು, ನಿನ್ನ ಪ್ಲ್ಯಾನು ನಿನಗ ಉಲ್ಟಾ ಆತ್ ನೋಡಿ. ರಂಗಿ ನೋಡು, ನಮ್ಮ ಶಶಿ ಸೀರೆ ಉಟ್ಕೊಂಡಿಲ್ಲ ಅಂತಲೇ ದೊಡ್ಡ ಹೆಣ್ಮಕ್ಳ ಕಣ್ಣಂಗೆ ಕಾಣತ್ಲ. ಅವರಪ್ಪ ಇದ್ದಿದ್ರೆ ಎಷ್ಟು ಖುಷಿ ಪಡ್ತಿದ್ದೋ ಏನೋ.
ಹೌದ್ರಿ ಅಮ್ಮಾರ, ಅಪ್ಪವ್ರು ಇದ್ದಿದ್ರೆ ಭಾಳ ಖುಷಿ ಪಡ್ತಿದ್ರು. ಶಶಕ್ಕವ್ರ ಮ್ಯಾಲ ಭಾಳ ಜೀವ ಅವ್ರು. ಅವ್ರದಿದ್ರೆ ಭಾಳ ನಸೀಬಿತ್ತು. ಏನು ಮಾಡೋದು, ಅವ್ರ ಜೊತೆ ಭಾಳ ಯೋಗ್ಯತೆ ನಮಗೂ ಇಲ್ಲ. ದೇವರು ಲಘು ಕರ್ಕೊಂಡ್ಬಿಟ್ಟ. ಹೋಗ್ಲಿ ಬಿಡ್ರಿ, ಶುಭ ಕಾರ್ಯ ಇದೆ. ಯಾಕೆ ಯಾಕೆ ಈಗ ಅದನ್ನೆಲ್ಲ ನೆನೆಸ್ಕೊಂಡು ನಿಲ್ಬೇಕು? ಅಮ್ಮರ, ಇವ್ರು ಸಿದ್ಧಾರ್ಥಪ್ಪರು ಅರ್ಜೆಂಟ್ ಮಾಡತ್ತಿದ್ರು. ನಡ್ರಿ ಗಾಡಿ ಹತ್ರಿ, ಇನ್ನೂ ಲೇಟ್ ಆಕೈತೆ ಮತ್ತೆ ಹೋಗಾಕ.
ಸಿದ್ಧಾರ್ಥ ಬಂದೆಪ್ಪ?
ಹ್ಞೂ ಬೇ, ಬನ್ನಿ. ಅರ್ಜೆಂಟ್ ಲಘು ಲಘು ರೆಡಿ ಆಗ್ರಿ ಅಂತ ಹೇಳಿದ್ರು, ಮತ್ತೂ ಲೇಟ್ ಮಾಡ್ತೀರಿ ನೋಡ್ಬೇ ನೀವು. ಲಘುನ ಗಾಡಿ ಹತ್ರಿ, ಟೈಮ್ ಆತ. ಏಳು ಗಂಟೆಗೆ ಅಂದ್ರೆ ವೆನ್ಯೂನಾಗ ಇರ್ಬೇಕು. ಏಳುವರೆ ಆದ್ರೂ ನಾವು ಇಲ್ಲೇ ಅದೇವು ಮನೆ ಬಾಗಲ್ದಾಗ ಇನ್ನು.
ಹ್ಞೂನಪ್ಪ, ನಾವು ರೆಡಿ ಆದ್ವಿ. ಶಶಿಗೆ ದೇವ್ರಿಗದು ಕೈ ಮುಗಿ ಅಂತ ಹೇಳತ್ತಿದ್ದೆ, ಅಷ್ಟೊತ್ತಿಗೆ ನೀನೇ ಬಂದಿ ನೋಡು. ಸಿದ್ಧಾರ್ಥ ನೋಡು, ನಮ್ಮ ಶಶಿ ಹೆಂಗೆ ಕಾಣಕತ್ತಾಳೆ.
ನಮ್ಮ ಶಶಿಗೇನು ಕಮ್ಮಿ ಆಗೈತೆ ಬೇ, ಚಲೋನ ಕಾಣತ್ತ. ಆಕಿ ಗಂಡನೂ ಚಲೋನ ಅದಾನೆ. ಇಬ್ಬರದು ಜೋಡಿ ಮೇಡ್ ಫಾರ್ ಈಚ್ ಅದರ್. ದೇವ್ರ ಹೇಳಿ ಮಾಡಿಸ್ದಂಗೈತಿ.
ಹ್ಞೂ.
ಎಲ್ಲ ಚಲೋ ಆದ್ರೆ ಸಾಕು. ದೇವ್ರದಿಂದ ಒಂದು ಚಲೋ ಮಣ್ತನಂತರೂ ಸಿಕ್ತು. ಚಂದ ಆಕಿ ಜೀವನದಾಗ ಹಾಕಿದ್ರೆ ನಮ್ಗೆ ಸಾಕು, ಹೆಚ್ಚಿಂದ ಏನು ಬೇಕಾಗೈತಿ ಅಂದಂಗ. ನಮ್ಮ ತಮ್ಮ ತಮ್ಮನ ಹೆಂಡತಿ ಬರಲಿಲ್ಲ ಇನ್ನ?
ಅಯ್ಯೋ ಯವ್ವ, ಆವಾಗ ಫೋನ್ ಹಚ್ಚಿದ್ರು. ಅವ್ರದ್ದು ಬರ್ಬೇಕಾದ್ರೆ ಟ್ರೈನ್ ಏನೋ ಒಂದು ಸ್ವಲ್ಪ ಡಿಲೇ ಆಗ್ಬಿಟ್ಟದಂತ, ಅಲ್ಲೇ ಡೈರೆಕ್ಟ್ ಹಾಲ್ಗೆ ಬರ್ತಾರಂತವ್ರು.
ಹೌದಾ? ಒಂಚೂರು ಹೊಂಟೂತ್ಲೆ ಹೊಂಡಬಾರ್ದನ? ನನಗೆ ಇರಕ್ಕೆ ಒಬ್ಬಾಕಿ ಮಗಳು, ಏನು ನಾಲ್ಕು ಜನ ಅದಾರ. ಒಂಚೂರು ಮುಂಚೆ ಬಂದು ಮಾಡ್ಬೇಕು, ಹೋಗ್ಬೇಕು. ಅವ್ರ ಮನ್ಯಾಗೂ ಮುತ್ತೈದ್ರೆ ಯಾರಿಲ್ಲ, ತಾನ ಬಂದು ಮಾಡ್ಬೇಕು ಅನ್ನೋದು ನಮ್ಮ ತಮ್ಮನ ಹೆಂಡತಿ ಒಂದು ಈಟು ಬುದ್ಧಿ ಬರ್ತಲ್ಲ. ಹೋಗ್ಲಿ ಬಿಡು, ಅಲ್ಲಾರ ಬರ್ತಾ ಅಂತಲೂ ಡೈರೆಕ್ಟ್ ಹಾಲಿಗೆ. ಅಲ್ಲಿ ಹುಡುಗ ಬಂದ್ರ ಆರತಿ ಮಾಡೋರು ಬೇಕು. ನಮ್ಮ ಕಡೆಯವ್ರು ಮುತ್ತೈದರ ಬೇಡನ?
ಹಾಂ ಬೇ, ನಾ ಎಲ್ಲ ಹೇಳೀನಿ. ನೀವು ರೆಡಿ ಆಗಿ ಬರ್ರಿ. ಇದು ಗಾಡಿ ಹತ್ತು ಬರ್ರಿ, ಲೇಟ್ ಆಕೈತಿ. ಎಲ್ಲಿ ಹೋದಮ್ಮ ಸಿದ್ಧಾಂತ್? ಗಾಡಿ ತೊಗೊಂಡ್ ಬಾ ಅಂತ ಹೇಳಿದ್ದೆ. ಆ, ಮಂಜನಾ ಹೋಗು, ಲಘುನ ಗಾಡಿ ತರಕ್ಕೆ ಹೇಳೋಂಗ. ಹ್ಞೂ ಹ್ಞೂ ರೀ ಅಪ್ಪಾರ.
ಅಣ್ಣ, ಇಷ್ಟು ಲಘು ನಾನು ಮದುವೆಯಾಗಿ ಹೋಗ್ತೀನಿ ಅಂತ ಅನ್ಕೊಂಡಿರ್ಲಿಲ್ಲ. ಇಷ್ಟು ದಿನ ಏನೋ ಅದು ಖುಷಿ ಇತ್ತು ಮದುವೆ ಆಗ್ಬೇಕನ್ನೋದು. ಈಗ ಡೇಟ್ ಬರ್ತಾ ಇದ್ದಂಗೆ ಒಂಥರ ಅನ್ಸತ್ತನ.
ಅಯ್ಯೋ ಹುಚ್ಚಿ, ನೀ ಏನು ದೂರ ಹೊಂಟೇನ? ಇದ ಊರಾಗ ನಿನಗೆ ಯಾವಾಗ ಇಷ್ಟ ಬರ್ತೈತಲ್ಲ ಅವಾಗೆಲ್ಲ ನೀ ನಮ್ಮ ಮನೆಗೆ ಬರ್ಬೋದು. ನಮ್ಮನ್ನ ನೋಡ್ಬೇಕಂದಾಗ ನೀ ಹೇಳ, ನಾವು ನಿಮ್ಮ ಮನೆಗೆ ಬರ್ತೀವಿ. ಎಲ್ಲ ತಲೆ ಕೆಡ್ಸ್ಕೊತಾರನ, ತಲೆ ಕೆಡ್ಸ್ಕೊಬಾರ್ದು. ಹೆಣ್ಮಕ್ಳು ಎಂದಿದ್ದು ಮದುವೆ ಗಂಡು ಮನೆಗೆ ಹೋಗೋದಲ್ಲ. ಇನ್ನೂ ಮದ್ವೆ ಏನಾಗಿಲ್ಲ ತಾಯಿನಿಂದ, ಈಗ ಎಂಗೇಜ್ಮೆಂಟ. ಅವಾಗದ್ನೆಲ್ಲ ಈ ವಿಚಾರ ಮಾಡಿ ಕಣ್ಣೀರ ಧಾರೆ ಹರಿಸುವಂತಿ. ಈಗ ಆರಾಮಿರ್. ಹ್ಞೂ.
<laughs> ಸರಿ ಅಣ್ಣ.